ಶ್ರೀ ಆದಿಶಕ್ತಿ ಕಾಳಿಕಾದೇವಿ ಮತ್ತು ಶ್ರೀ ಮುತ್ತುಮಾರಮ್ಮ ಪೂಜಾ ಮಹೋತ್ಸವ 27ನೇ ವಾರ್ಷಿಕೋತ್ಸವ ನ್ಯೂ ಬಂಬೂ ಬಜಾರ್, 3ನೇ ಕ್ರಾಸ್, ಮೇದರಕೆರೆ, ಮೈಸೂರಿನಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು, ಮೈಸೂರು ಮತ್ತು ಅನೇಕ ಕಡೆಯಿಂದ ಭಕ್ತಾದಿಗಳು ದಂಡೇ ಹರಿದು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಅದಲ್ಲದೆ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಿ ಪ್ರಸಾದವನ್ನು ಪಡೆದರು.
మేము ఇక్కడ బొంగు బజార్ దేవస్థానం వస్తున్నది. కాళికాంబ దేవస్థానం ఆదిశక్తి కాళికాంబ దేవస్థానంకి వచ్చింది. సివి రోడ్ మైసూర్లో ఉండేది. అక్కడ నుంచి వచ్చినాము. మా ఇంటికి కొంచెం ప్రాబ్లం ఉండే అని చెప్పింది. అంటే ఇల్లు కట్టిస్తాను మాకు, అది ఇది క్రీక్లో నుంచి స్టాప్ అయ్యింది ఇల్లు. మా డాడీ వచ్చి ఒక 15 రోజులు, సారీ, ఒక 15 వర్షాలు ఇంకా వచ్చి పని చేసినారు. అక్కడ నుంచి మాకు ఒక రిజల్ట్ వచ్చింది. దానివల్ల మాకు చెప్పినారు, ఇక్కడ నుంచి రాండి, ఇక్కడ మంచిది అవుతుంది అని చెప్పినారు. వచ్చినాము, మారికి మేము అక్కడ ఇచ్చినాము. మాకు అయ్యేటివన్నీ మంచిగానే అయినాయి, బాగా ఉండాము మా ఫ్యామిలీ. Thank you sir.
Madam ನಮಸ್ತೆ.
ನಮಸ್ತೆ ಸರ್.
ಇವಾಗ ನೀವು ಬೊಂಬು ಬಜಾರ್ ಆದಿಶಕ್ತಿ ಕಾಳಿಕಾಂಬ ದೇವಸ್ಥಾನದಲ್ಲಿದ್ದೀರಾ. 27ನೇ ವಾರ್ಷಿಕೋತ್ಸವ ನಡೆದು ಇಲ್ಲಿ ಪೂಜಾ ಮಹೋತ್ಸವ ಆಯಿತು, ಅನ್ನ ಸಂತರ್ಪಣೆ ಆಯಿತು. ಅಷ್ಟು ವರ್ಷದಿಂದ ತಾವು ಬರ್ತಾ ಇದ್ದೀರಾ, ಹೇಗೆ ಏನು ಹೇಳಿ?
ಸರ್, 2 ವರ್ಷದಿಂದ ನಾನು ಬರ್ತಾ ಇದ್ದೀನಿ. ನಾನು ವಾಸವಾಗಿರೋದು ಬೆಂಗಳೂರಲ್ಲಿ. ಬೆಂಗಳೂರಿಂದ ನಮ್ಮಮ್ಮ ನನಗೆ ಗೊತ್ತು ಮಾಡಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದು ತುಂಬ ಉಪಯೋಗ ಆಗಿದೆ. ತುಂಬ ನಮ್ಮನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ತಾಯಿ. ತಾಯಿ ಶಕ್ತಿ ತುಂಬ ಇದೆ ಸರ್. ಎಲ್ಲರೂ ಜನ ನಂಬಿ ಬನ್ನಿ ಅಂತ ನಾನು ಒಂದು ಕೋರಿಕೆ ಕೇಳ್ಕೊಳ್ತಾ ಇದ್ದೀನಿ.
ತಮಗಾದ ಒಂದು ಹರಕೆ ಯಾವುದಿರ್ಬೋದು ಮೇಡಮ್?
ಸರ್, ಹರಕೆ ಅನ್ನೋದು ನಾನು ತುಂಬ ಹುಷಾರಿಲ್ದೇನೆ ಇದೆ. ನನ್ನ ತಾಯಿ ಬಂದುಬಿಟ್ಟು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಸರ್. ನನ್ನ ತಾಯಿ ದೇವ್ರನ್ನ ಮುಕ್ಕೊಂಡಿದ್ದಾರೆ. ಹರಕೆ ಕೊಡ್ತೀನಿ, ಮಡ್ಲಕ್ಕಿ ಕೊಟ್ಬಿಟ್ಟು ಮೇಕೆ ಕೊಡ್ತೀವಿ ಅಂತ ಕೈ ಮುಕ್ಕೊಂಡಿದ್ರು. ಅದೆಲ್ಲ ಹರಕೆ ತೀರ್ಸಿ ನನ್ನನ್ನು ಚೆನ್ನಾಗಿ ಮಾಡಿದ್ದಾರೆ ತಾಯಿ. ಎದ್ದು ಬಂದು ನನ್ನ ಮಕ್ಕಳ ಜೊತೆ ಚೆನ್ನಾಗಿ ಬದುಕ್ತಾ ಇದ್ದೀನಿ. ನನ್ನ ಗಂಡನ ಮನೇಲಿ ಸುಖವಾಗಿ ಬದುಕ್ತಾ ಇದ್ದೀನಿ, ತಾಯಿನೇ ಕಾರಣ. ಅದಕ್ಕಾಗಿ ಹರಕೆ ಎಲ್ಲ ತೀರಿಸ್ತಾ ಇದ್ದೀನಿ ಸರ್ ತಾಯಿದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
2 ವರ್ಷ 3 ವರ್ಷದಿಂದ ಬರ್ತಾ ಇದ್ದೀನಿ ಸರ್.
Okay, thank you.
ನಮಸ್ತೆ ಸರ್, ನನ್ನ ಹೆಸರು ಅಶ್ವಿನಿ ಅಂತ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಮೇಡಮ್ ದೇವಸ್ಥಾನಕ್ಕೆ?
ಸರ್, ಆಗಿದೆ ಒಂದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಬಂದು ನಾವು ನಮಗೇನು ಅದು ಇದು ಅಂತ ಏನಿಲ್ಲ, ಎಲ್ಲ ಒಳ್ಳೇದಾಗಿದೆ. ಕಾಳಿಕಾಂಬ ದೇವಸ್ಥಾನದಿಂದ ನಮಗೆ ಅಂತ ಮನೆ ಕಟ್ಟಿಸಿದಾಗ ಅದು ಇದು ಕಷ್ಟ ಇತ್ತು. ಇಲ್ಲಿ ಬಂದಾಗ ಒಬ್ರು ಹೇಳಿದ್ರು, ಹೇಳ್ಬೇಕಂದ್ರೆ ನಮ್ಮಪ್ಪ ಒಂದು 15 ವರ್ಷದಿಂದ ಇಲ್ಲಿ ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ. ಅದೆಲ್ಲ ಮುಗಿಸಾದ್ಮೇಲೆ ಒಂದು ದಿನ ಅದೇ ತಾಯಿ ನಮ್ಮನ್ನ ದಾರಿ ತೋರಿಸಿದೆ. ಅಲ್ಲಿಂದ ನಾವೀಗ ಬಂದ್ವಿ. ಮನೆ ಕಟ್ಟಿಸಿದಾಗ ಅಂಗಡಿಯಿಂದ ಆಯಿತು. ಅದರಿಂದ ಅವ್ರ ಹತ್ರ ಕೇಳಿದ್ವಿ, ಹಿಂಗೆ ಮಾಡಿ ಹಂಗಾಗುತ್ತೆ ಅಂತಂದು. ಅದರಿಂದ ನಾವು ಹರಕೆ ಕಟ್ಟಿದಂಗಾಯಿತು. ನಮಗೇನಿಲ್ಲ, ಎಲ್ಲ ಒಳ್ಳೇದಾಯಿತು.
ಮನೆ ಕಟ್ಟಾಯ್ತಾ ಮೇಡಮ್?
ಆಗಿದೆ.
ಸ್ವಲ್ಪ ಇದೆ, ಇನ್ನೂ ಗೃಹ ಪ್ರವೇಶ ಆಗಿಲ್ಲ.
ಹೌದು.
ಎಲ್ಲ ತಾಯಿ ಆಶೀರ್ವಾದ.
ಹೌದು.
ನಮ್ಮ ಮನೆಯವರ ಆ ತಾಯಿಗೆ ಕೊಡ್ಸಿದಾರಲ್ಲ ಅವಾಗಿಂದ.
ಹಾಂ, ನೀವು ಸಂತೋಷವಾಗಿದ್ದೀರಲ್ವಾ?
ಎಲ್ಲ ಒಳ್ಳೇದಾಯ್ತು, ಸಂತೋಷವಾಗಿದ್ದೀವಿ.
ನಾವು ಖುಷಿಯಾಗಿದ್ವಿ.
Okay, thank you.
Thank you.
ಹೆಸರು ಧನಲಕ್ಷ್ಮಿ ಅಂತ. ನಾವು ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ, 18 ವರ್ಷದಿಂದ ಮಾಡ್ತಾ ಇದ್ದೀವಿ.
ಯಾವ ತಾಯಿಗೆ ಸೇವೆ ಮಾಡ್ತಾ ಇದ್ದೀರಾ?
ಕಾಳಕಾದೇವಿ ಆದಿಶಕ್ತಿ.
ಹೌದಾ? ಎಷ್ಟು 18 ವರ್ಷದಿಂದ ಸೇವೆ?
18 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಹೌದಾ ಮೇಡಮ್?
ನಮ್ಮ ಮನೆಯವ್ರಿಗೆ ಫಿಟ್ಸ್ ಬರ್ತಿತ್ತು.
ಹಾಂ
ಇಲ್ಲಿ ಬಂದಮೇಲೆ, ತಾಯಿ ಹತ್ರ ಬಂದಮೇಲೆ ಎಲ್ಲ ಚೆನ್ನಾಗಾಯಿತು, ಆರೋಗ್ಯವಾಗಿದ್ದಾರೆ. ನನ್ನ ಮಕ್ಳಿಗೆ ಕೆಲಸ ಇರಲಿಲ್ಲ, ಇಲ್ಲಿ ಬಂದಮೇಲೆ ಕೆಲಸ ಎಲ್ಲ ಆಯಿತು.
ಹಾಂ ಹಾಂ
ಈಗ ನಾನು ಹರಕೆ ಒಪ್ಸಿದ್ದೀನಿ ನಾನೀಗ.
ಹಾಂ ನೀವು ಹೆಚ್ಚಿಗೆ ಕಾಣಿಸ್ಕೋತಾ ಇದ್ದೀರಿ ಇಲ್ಲಿ ದೇವಸ್ಥಾನದಲ್ಲಿ, ಅದಕ್ಕೆ ನಿಮ್ಮನ್ನ ವಿಚಾರಿಸ್ತಾ ಇದ್ದಿರೋದು.
18 ವರ್ಷದಿಂದ ಇಲ್ಲ, ನಾನು 18 ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಹಾಂ, ಓಕೆ. ತಮ್ಮ ಹೆಸರು ಮೇಡಮ್?
ಸರ್, ನಮ್ಮ ಹೆಸರು ಸರ್, ನಾವು ಸಿ ರೋಡಿಂದ ಬರ್ತೀವಿ.
ಎಲ್ಲಿಂದ ಬರ್ತೀರಿ ಮೇಡಮ್? C Road, CV road, CV road, Mysuru CV road.
CV road,
ತಾವು ಮೇಡಮ್?
ಸರ್, ನನ್ನ ಹೆಸರು ಅಶ್ವಿನಿ, ನಾನು CV ರೋಡಿಂದಲೇ ಬರ್ತೀನಿ.
ಹೌದಾ? ತಾವು ಮೇಡಮ್?
ನಾವು CV road.
CV road.
ನಾವು CV ರೋಡಿಂದ.
ಹಾಂ, ನೀವು ಬೆಂಗಳೂರಿಂದ ಮೇಡಮ್?
ನಾವು ಬೆಂಗಳೂರಿಂದ.
ನಾವು ಸಿ ವಿ ರೋಡಿಂದ. ನಾವು ಹುಣಸೂರು.
ಹುಣಸೂರವರು ಮಾತಾಡಿ.
ಹುಣಸೂರು ಯಾವ ಬೀದಿ ಮೇಡಮ್?
ಹುಣಸೂರು ಸದಾಶಿವ
ಮಾತಾಡಕ್ಕ.
ಹಾಂ, ಓಕೆ.
ಟೌನ್.
ಎಷ್ಟು ವರ್ಷದಿಂದ ಬರ್ತಾಯಿದ್ರಿ ಮೇಡಮ್?
ನಾವು ಒಂದು 12 ವರ್ಷದಿಂದ.
ನಿಮಗೆಲ್ಲ ಒಳ್ಳೇದಾಗಿದೆ. Thank you. ಸಾಕು. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ, ಚಂದ್ರಶೇಖರ್.
ಸರ್, ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ತುಂಬ ಚಿಕ್ಕದ್ರಿಂದ ಬರ್ತಾ ಇದ್ದೀನಿ. ಹಾಂ, ಇಲ್ಲಿ ಇರ್ತಕ್ಕಂಥ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅಂತ ಗಾದೆನೇ ಇದೆ.
ನಿಮ್ಗೇನು ಅನುಭವ ಆಗಿದೆ ಅದನ್ನೇ? ಹೌದು.
ಇಲ್ಲಿ ಇರ್ತಕ್ಕಂಥ ದೈವಶಕ್ತಿ ಆ ಥರ ರೀತಿ ಇದೆ. ಇಡೀ ಏರಿಯಾದಲ್ಲಿ ಜನಾಂಗ, ಇಡೀ ಮೂಲ ಅಕ್ಕಪಕ್ಕ ಸುತ್ತಮುತ್ತ ತುಂಬ ಹೆಸರುವಾಸಿ ಆಗಿರುವಂಥ ಗುಡಿ ಇದು. ಇಲ್ಲಿ ಗುಡಿಲಿ ಇರ್ತಕ್ಕಂಥ ದೈವಶಕ್ತಿ ಎಲ್ಲೂ ನಮಗೆ ಕಂಡು ಬರಲಿಲ್ಲ.
ಬಂದಿದ್ದೀವಿ, ಒಂದು ಮಾತು ಮಾತಾಡಿ ಅಮ್ಮ ನಿಮಗೆ.
ಇಲ್ಲಿ ಇರ್ತಕ್ಕಂಥ ಅಷ್ಟೊಂದು ದೈವಶಕ್ತಿ ಇಲ್ಲಿ ತುಂಬ ಬೆಂಗಳೂರಿಂದ, ಕರ್ನಾಟಕ ಮೂಲೆ ಮೂಲೆಯಿಂದನೂ, ಬೇರೆ ಬೇರೆ ಜಿಲ್ಲೆಗಳಿಂದ, ಗ್ರಾಮಗಳಿಂದ ತುಂಬ ಭಕ್ತರುಗಳು ಬರ್ತಾನೆ ಇದ್ದಾರೆ. ಸುಮಾರು ವರ್ಷಗಳಿಂದ ಇದು ಒಂದು ಇತಿಹಾಸ ಆಗ್ತೈತೆ. ಇಲ್ಲಿ ಇರ್ತಕ್ಕಂಥ ದೈವಶಕ್ತಿ, ಹಲವಾರು ದೇವತೆಗಳು ಇಲ್ಲೇ ದೈವಶಕ್ತಿ ಅಡಗಿದೆ. ನಾನಾ ರೀತಿಲಿ ಅಮ್ಮ ಬೇರೆ ಬೇರೆ ರೂಪ ತಾಳಿ ಅವತಾರದಲ್ಲಿ ಬಂದು ಕೂತಿದ್ದಾರೆ, ನೆಲೆಸಿದ್ದಾರೆ. ಇಲ್ಲಿ ಇರ್ತಕ್ಕಂಥ ದೈವಶಕ್ತಿ ನೋಡಿಬಿಟ್ಟು ಇಲ್ಲಿ ಅಪಾರವಾಗಿ ಅಮ್ಮ ದೇವರು ಭಕ್ತರುಗಳು ಇಲ್ಲಿ ತಲ್ಲಣ ಆಗಿದ್ದಾರೆ. ಇಲ್ಲಿ ದೈವಶಕ್ತಿ ನೋಡಿ, ಇಲ್ಲೊಂದು ಮೈಮೇಲ್ಗಳು ನೋಡಿ ತುಂಬಾ ಇದಾಗಿದ್ದಾರೆ. ಹಂಗಾಗಿ ಇಲ್ಲಿ ಬರುವಂಥ ಭಕ್ತರುಗಳು ಏನೋ ಒಂದು ಸ್ವಲ್ಪ ನಮ್ಮ ಮನಸ್ಸಿಗೆ ಸಮಾಧಾನ ಆಗಿದೆ, ಅನ್ಕೊಂಡ್ರೆ ಕಾರ್ಯಗಳು ನೆರವೇರಿದೆ, ಇನ್ನೂ ನಮಗೆ ತುಂಬ ಅನುಕೂಲ ಆಗಬೇಕು ಅಂದ್ಬಿಟ್ಟು ಭಕ್ತರುಗಳು ಒಬ್ರಿಂದ ಒಬ್ರು ತುಂಬ ಬೇಡಿಕೆ ಜಾಸ್ತಿ ಆಗಿದೆ, ಬರ್ತಾ ಇದ್ದಾರೆ. ಗುಡಿಗೆ ಹುಡಿಕೊಂಡು ಬರ್ತಾ ಇದ್ದಾರೆ ಒಬ್ರಿಂದ ಒಬ್ರು. ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಯಿಂದನೂ, ಗ್ರಾಮಗಳಿಂದನೂ, ಬೆಂಗಳೂರಿಂದ ಇರ್ಬೋದು, ದೊಡ್ಡ ದೊಡ್ಡ ಸಿಟಿಯಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಇರ್ಬೋದು, ಎಲ್ಲರೂ ಬರ್ತಾ ಇದ್ದಾರೆ. ಹಂಗಾಗಿ ತುಂಬ ಹೆಸರುವಾಸಿಯಾಗಿದೆ ಈ ಗುಡಿ. ದೈವಶಕ್ತಿ ಅಪಾರವಾಗಿರೋದ್ರಿಂದ ಹಲವಾರು ದೇವತೆಗಳು ತುಂಬ ಅವತಾರದಲ್ಲಿ ಕೂತಿದ್ದಾರೆ ಅಮ್ಮ. ಈ ಅವತಾರ ನೋಡ್ಬಿಟ್ಟು ತನ್ನ ಮನೆ ದೇವರುಗಳು ತುಂಬ ಅವತಾರದಲ್ಲಿರೋದ್ರಿಂದ ಇಲ್ಲಿ ನಮ್ಮ ದೇವರು ಇಲ್ಲಿ ಇದ್ದಾರೆ, ಎಲ್ಲ ದೇವತೆಗಳು ಇಲ್ಲಿ ಅವತಾರ ಇದೆ ಅಂದ್ಬಿಟ್ಟು ಸುಮಾರು ನಾನು ನೂರಾರು ಗುಡಿಗಳಿಗೆ ಹೋಗ್ತೀನಿ. ಆದ್ರೆ ಇಲ್ದಿರ್ತಕ್ಕಂಥ ಗುಡಿ
ಸ್ಥಳ ಸರ್, ಇದ್ರ ಸ್ಥಳ ಯಾವುದು?
ಬೊಮ್ಮು ಬಜಾರು,
ಹ್ಞೂ, ಆಮೇಲೆ
ಮೇದರ್ ಬ್ಲಾಕ್, ಬೊಮ್ಮು ಬಜಾರು, ಮೇದರ್ ಬ್ಲಾಕು. ಇಲ್ಲಿ ತುಂಬ ಹೆಸರುವಾಸಿಯಾಗಿದೆ. ಇಲ್ಲಿ ಗ್ರಾಮ ಮತ್ತು ಏರಿಯಾ ಮತ್ತು ಸುತ್ತಮುತ್ತ ಅಕ್ಕಪಕ್ಕದ ಗ್ರಾಮಗಳು ಎಲ್ಲ ತುಂಬ ಬೇಡಿಕೆ ಜಾಸ್ತಿ ಇಲ್ಲಿ ಬರ್ತಾ ಇದ್ದಾರೆ. ಮೂರ್ತಿ ಚಿಕ್ಕದಾದ್ರೂ ಇಷ್ಟೊಂದು ಕೀರ್ತಿ ಐತೆ, ಅಮ್ಮನ ದೈವಶಕ್ತಿ ಇಷ್ಟೊಂದು ಅಡಗಿದೆ ಅಂದ್ಬಿಟ್ಟು ತುಂಬ ಜನ ಅಷ್ಟೊಂದು ಹೊಗಳ್ತಾ ಇದ್ದಾರೆ.
ಒಳಗಡೆ ಇದೆ, ನಡೀಲಿ.